ಇತ್ತೀಚೆಗಂತೂ ಸೌಭಾಗ್ಯ ಅವ್ರಿಗೆ ಪುರ್ಸೊತ್ತೇ ಇಲ್ಲದೆ ಇರೋ ತರ ಆಗ್ಬಿಡುತ್ತೆ. ಪಾತ್ರೆ ತೊಳೆಯೋದು, ಕಸ ಗುಡ್ಸೋದು, ಮನೆ ಒರೆಸೋದು, ಬಟ್ಟೆ ಒಗೆದು ಒಣಗಾಕೋದು, ಎಲ್ಲ ಕೆಲಸನೂ ಒಬ್ರೇ ಮಾಡ್ಕೋಬೇಕಾಗಿರುತ್ತೆ. ಯಪ್ಪ, ಒಂದೇ ಸಮ ಕೆಲಸ ಮಾಡಿ ಮಾಡಿ ಸಾಕಾಗೋಯ್ತು. ಇನ್ ನನ್ನ ಕೈಲಂತೂ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ಪಲ್ಲವಿ ಎಷ್ಟೋ ಸರಿ ಹೇಳಿದ್ಲು, ಅತ್ತೆ ನಿಮ್ಮೊಬ್ರ ಕೈಲೇ ಎಲ್ಲ ಕೆಲಸ ಮಾಡೋಕ್ಕಾಗಲ್ಲ, ನಾನು ಮಾಡ್ತೀನಿ ಅಂತ. ಆದ್ರೆ ನಾನೇ ಬೇಡ ಅಂತಿದ್ದೆ. ಆದ್ರೆ ನನಗಂತೂ ಇವಾಗ ಯಾವ ಕೆಲಸನೂ ಮಾಡೋಕ್ಕಾಗ್ತಾ ಇಲ್ಲ. ಅದಕ್ಕೋಸ್ಕರ ಪಲ್ಲವಿನ ಇಲ್ಲಿಗೆ ಬಾ ಅಂತಾನೂ ಕರಿಯಕ್ಕಾಗಲ್ಲ. ಏನ್ ಮಾಡೋದು? ಹೇಗೋ ಪ್ರತಾಪಂಗೆ ಒಳ್ಳೆ ಕೆಲಸ ಸಿಕ್ಕಿದೆ. ಈಗ ಅವನಿಗೆ ಹುಡುಗಿನ ಹುಡ್ಕಕ್ ಶುರು ಮಾಡಿದ್ರೆ ಮನೆಗೆ ಸೊಸೆನೂ ಬರ್ತಾಳೆ, ನಾನು ಸ್ವಲ್ಪ ರೆಸ್ಟ್ ತಗೋಬೋದು. ಇನ್ ಸದ್ಯಕ್ಕಂತೂ ಪ್ರಕಾಶ್ ಪಲ್ಲವಿ ಈ ಕಡೆಗೆ ಬರಕ್ಕಾಗಲ್ಲ, ಹಾಗೆ ಮಾಡ್ಬೇಕು. ಪ್ರತಾಪ, ಮುಗೀತ ಆಫೀಸು? ನಿನ್ಗೋಸ್ಕರನೇ ಕಾಯ್ತಾ ಕೂತಿದ್ದೆ ನೋಡು.
ಏನ್ ವಿಷಯನಮ್ಮ?
ನೀನ್ ಮೊದ್ಲು ಕೂತ್ಕೊಳ್ಳೋ, ನಾನ್ ಹೇಳ್ತೀನಿ.
ಸರಿ ಹೇಳು.
ಪ್ರತಾಪ, ಹೇಗೋ ನಿನಗೊಂದು ಒಳ್ಳೆ ಕೆಲ್ಸ ಅಂತ ಸಿಕ್ಕಿದೆ, ನೀನ್ ಯಾಕೆ ಆದಷ್ಟು ಬೇಗ ಒಂದ್ ಮದ್ವೆ ಮಾಡ್ಕೋಬಾರ್ದು?
ಅಮ್ಮ, ಒಂದೇ ಸಾಕಾ?
ಏನೋ ಹಾಗಂದ್ರೆ?
ಅಲ್ಲ, ನೀನ್ ಯಾಕೆ ಆದಷ್ಟು ಬೇಗ ಒಂದ್ ಮದ್ವೆ ಮಾಡ್ಕೋಬಾರ್ದು ಅಂದ್ಯಲ್ಲ, ಅದಕ್ಕೆ ಕೇಳ್ದೆ.
ಹ್ಮ್ ಕಣಪ್ಪ, ನಿನಗ್ ತಮಾಷೆ, ನನ್ ಕಷ್ಟ ನಿನಗೇನ್ ಗೊತ್ತು?
ಕಷ್ಟನಾ?
ಏನೋ ಹೀಗ್ ಕೇಳ್ತ್ಯಾ? ಬೆಳಗ್ಗೆ ಎದ್ರೆ ತಿಂಡಿ, ನಿನಗ್ ಬಾಕ್ಸ್ಗೆ, ಆಮೇಲೆ ಮನೆ ಕೆಲ್ಸ. ಯಪ್ಪ, ನನಗಂತೂ ಸಾಕಾಗೋಗಿದೆ.
ಅಮ್ಮ, ಪಲ್ಲವಿ ಅದಕ್ಕೆ ಇದ್ದಾಗ ಎಷ್ಟು ಸತಿ ನಿನ್ನ ಹತ್ರ ಹೇಳ್ತಿದ್ರು ಅವರು, ಅತ್ತೆ ನೀವ್ ಎಲ್ಲಾ ಕೆಲ್ಸನೂ ಮಾಡಕ್ ಆಗಲ್ಲ, ಯಾಕೆ ಸುಮ್ನೆ ಒದ್ದಾಡ್ತೀರಾ, ನಾನು ಇಲ್ವಾ ಅಂತ. ಆದ್ರೆ ಎಲ್ಲ ನಾನೇ ಮಾಡ್ಬೇಕು ಅನ್ನೋ ಹಠದಿಂದ ಅವ್ರಿಗೆ ಏನ್ ಕೆಲ್ಸನೂ ಮಾಡಕ್ ಬಿಡ್ತಿರ್ಲಿಲ್ಲ ನೀನು. ಈಗ ನೋಡಿದ್ರೆ ಹೀಗ್ ಹೇಳ್ತೀಯಪ್ಪ.
ನೋಡು, ಹಾಗಂತ ನಾನು ಪಲ್ಲವಿನ ಅದಕ್ಕೋಸ್ಕರ ಇಲ್ಲಿಗ್ ಬಾ ಅಂತ ಹೇಳಕ್ಕಾಗಲ್ಲ. ಪ್ರಕಾಶನ್ ನೋಡ್ಕೊಳ್ಳೋದ್ ಬೇಡ್ವಾ?
ಅದು ಸರಿನೇ.
ಅದಕ್ಕೆ ನಾನು ಏನ್ ಹೇಳ್ತಿದ್ದೀನಿ ಅಂದ್ರೆ, ನೀನ್ ಮದ್ವೆ ಮಾಡ್ಕೊಂಡ್ರೆ ಮನೆಗ್ ಸೊಸೆನೂ ಬರ್ತಾಳೆ, ಒಂದ್ ಜವಾಬ್ದಾರಿನೂ ಕಳ್ದಂಗ ಆಗುತ್ತೆ. ಏನಂತ್ಯಾ?
ಇದು ಒಂಥರ ಒಳ್ಳೇದೆ. ಆದಷ್ಟು ಬೇಗ ಮದ್ವೆ ಆದ್ರೆ ಪರಿಣಿತಾ ಪ್ರತಾಪ್ ಮದ್ವೆ ಆಯ್ತು ಅಂತ ಅವಳು ಸುಮ್ನಾಗ್ತಾಳೆ. ಸುಮ್ನೆ ಈ ತಲೆನೋವುಗಳು ಯಾವುದೂ ಇರಲ್ಲ. ನಂದೇನಿಲ್ಲಮ್ಮ, ನೀನ್ ಹೇಗ್ ಹೇಳ್ತೀಯೋ ಹಾಗೆ. ಆದ್ರೆ ಒಂದ್ ಮಾತ್ರ ನೆನ್ಪಿಟ್ಕೊ, ಪಲ್ಲವಿ ಅದ್ಕೆ ಮಾಡ್ದಂಗೆ ಆ ಕೆಲ್ಸ ಮಾಡ್ಬೇಡ, ಈ ಕೆಲ್ಸ ಮಾಡ್ಬೇಡ, ಅದನ್ ತಗೋಬೇಡ, ಇದನ್ ತಗೋಬೇಡ ಅಂತ 108 ಕಣಿ ಹೇಳ್ತಿದ್ರೆ ಯಾರು ಇರಲ್ಲ, ಅದಂತೂ ನಿಜ.
ಏ, ಏನೋ ಹೀಗ್ ಹೇಳ್ತಿದ್ಯಾ? ಇಷ್ಟೋ ತನಕ ನಾನು ಹೇಳಿಲ್ವಾ ನನ್ಗೆಲ್ಲಾ ಕೆಲ್ಸನೂ ಮಾಡಕ್ ಆಗ್ತಾ ಇಲ್ಲ, ಯಾರಾದ್ರೂ ಒಬ್ರು ಜೊತೆಗ್ ಬೇಕು ಅಂತ ಅನ್ನಿಸ್ತಾ ಇದೆ. ನಿನಗೂ ಒಂದು ಒಳ್ಳೆ ಕೆಲ್ಸ ಇದೆ, ಮದ್ವೆ ಆದ್ರೆ ಮನೆಗ್ ಸೊಸೆನೂ ಬರ್ತಾಳೆ, ನನ್ಗೂ ಸಹಾಯ ಆಗುತ್ತೆ, ಜವಾಬ್ದಾರಿ ಕಳ್ದಂಗೂ ಆಗುತ್ತೆ ಅಂತ ಮತ್ತೆ ಮತ್ತೆ ಅದನ್ನೇ ಮಾತಾಡ್ತಾನೆ.
ಸರಿ, ಯಾವ ಹುಡ್ಗಿನ ಹುಡುಕ್ತೀಯ ಹುಡುಕು, ನನಗೇನ್ ಅಭ್ಯಂತರ ಇಲ್ಲ. ಆದ್ರೆ ಹುಡ್ಗಿ ಇಷ್ಟ ಆದ್ರೆ ಮಾತ್ರ ನಾನ್ ಮದ್ವೆ ಮಾಡ್ಕೊಳ್ಳೋದು.
ಸರಿ ಆಯ್ತು.
ಹೇಗೋ ಹುಡ್ಗಿನ್ ಹುಡ್ಕೋ ಅಂತ ಗ್ರೀನ್ ಸಿಗ್ನಲ್ ಕೊಟ್ನಲ್ಲ, ಅಷ್ಟೇ ಸಾಕು. ಈಗಲೇ ಶಾಸ್ತ್ರಿಗಳಿಗೆ ಫೋನ್ ಮಾಡ್ತೇನೆ. ಹಲೋ ಶಾಸ್ತ್ರಿಗಳೇ, ನಾನು ಸೌಭಾಗ್ಯ ಮಾತಾಡ್ತಿರೋದು. ನಾನ್ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ? ಒಳ್ಳೇದು. ಅದು ಶಾಸ್ತ್ರಿಗಳೇ, ನಮ್ ಎರಡನೇ ಮಗಂಗೆ ಮದ್ವೆ ಮಾಡೋಣ ಅಂತ ಅನ್ಕೊಂಡಿದೀವಿ. ಒಂದ್ ಒಳ್ಳೆ ಸಂಬಂಧ ಇದ್ರೆ. ಹಾ ಹಾ ಸರಿ ಶಾಸ್ತ್ರಿಗಳೇ. ಹಾ ಸರಿ, ಆದಷ್ಟು ಬೇಗ ತಿಳಿಸಿ. ಹಾ ಸರಿ. ಮನ್ವಿತಾ, ಮುಗೀತಾ ಕಾಲೇಜು? ಅಮ್ಮ, ಪ್ರತಾಪ್ ಅಣ್ಣಂಗೆ ಹುಡುಗಿನ ಹುಡುಕ್ತಿದ್ಯಾ? ಹೌದು, ಹೇಗೂ ಪ್ರತಾಪ್ಗೆ ಒಂದು ಒಳ್ಳೆ ಕೆಲಸ ಸಿಕ್ಕಿದೆ, ಆದಷ್ಟು ಬೇಗ ಮದ್ವೆ ಮಾಡಿ ಜವಾಬ್ದಾರಿ ಕಳ್ಕೊಳ್ಳೋಣ ಅಂತ. ಮಾಡು ಮಾಡು, ಆದ್ರೆ ಅಣ್ಣನ್ ಮದ್ವೆ ಆದ ತಕ್ಷಣ ನಿನ್ ಮದ್ವೆ ಅಂತ ಶುರು ಮಾಡ್ಬಿಡ್ಬೇಡ, ಈಗ್ಲೇ ಹೇಳಿದೀನಿ. <laughs> ಇನ್ನೊಂದ್ 5-6 ವರ್ಷ ನಿನಗ್ ಮದ್ವೆ ಮಾಡಲ್ಲ ಬಿಡು, ಯೋಚನೆ ಮಾಡ್ಬೇಡ. ಸರಿ ಅಮ್ಮ, ನಾನು ಹೋಗಿ ಫ್ರೆಶ್ ಅಪ್ ಆಗ್ತೀನಿ. ಹಲೋ ಮನ್ವಿತಾ, ಪರಿಣಿತಾ, ನಿನಗೊಂದು ಗುಡ್ ನ್ಯೂಸ್ ಹೇಳೋಣ ಅಂತ ಫೋನ್ ಮಾಡಿದೆ. ಗುಡ್ ನ್ಯೂಸಾ? ಏನೇ ಅದು? ಏನಂದ್ರೆ, ಇನ್ಮೇಲೆ ನೀನ್ ನಮ್ಮನೆಗೆ ಯಾವಾಗ ಬೇಕಿದ್ರು ಬರ್ಬೋದು, ಯಾವಾಗ ಬೇಕಿದ್ರು ಹೋಗ್ಬೋದು, ನಿನ್ನನ್ ಯಾರು ಕೇಳೋರಿಲ್ಲ. ಏನ್ ಹೇಳ್ತಿದ್ಯಾ? ಸರಿಯಾಗಿ ಹೇಳು. ಇಷ್ಟ್ ದಿನ ಹೇಳ್ತಿದ್ಯಲ್ಲ ನಿಮ್ಮ ಅಣ್ಣಂಗೆ ನಾನ್ ನಿಮ್ ಮನೆಗ್ ಬಂದ್ರೆ ತುಂಬಾ ಬೇಜಾರಾಗುತ್ತೆ ಹಾಗೆ ಹೀಗೆ ಅಂತ. ಇನ್ಮೇಲೆ ಅವನು ಈ ವಿಷಯಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ ಅವನಿಗೆ ಟೈಮೇ ಇರಲ್ಲ. ಅಂದ್ರೆ ಅಂದ್ರೆ ನಮ್ಮ ಅಣ್ಣಂಗೆ ಮದ್ವೆ ಹುಡುಗಿನ್ ನೋಡ್ತಾ ಇದ್ದಾರೆ. ಮದ್ವೆ ಆದ್ಮೇಲೆ ಅವನು ಈ ವಿಷಯಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೊತಾನೆ? ಅವನಾಯ್ತು, ಅವನ ಹೆಂಡತಿ ಆಯ್ತಲ್ವಾ, ಅದಕ್ಕೆ ಹೇಳ್ದೆ. ಏನು ಮದ್ವೆನಾ? ನಮ್ ಪ್ರತಾಪ್ ಅಣ್ಣಂಗೆ ಮದ್ವೆಗೆ ಹುಡುಗಿನ್ ನೋಡ್ತಾ ಇದ್ದಾರೆ. ಅಮ್ಮ ಈಗಷ್ಟೇ ಶಾಸ್ತ್ರಿಗಳಿಗೆ ಫೋನ್ ಮಾಡಿ ಹೇಳಿದ್ರು, ಯಾವ್ದಾದ್ರೂ ಒಂದ್ ಒಳ್ಳೆ ಸಂಬಂಧ ಇದ್ರೆ ಹೇಳಿ ಅಂತ. ಅವನಿಗೆ ಮದ್ವೆ ಆಯ್ತು ಅಂತ ಇಟ್ಕೋ, ಅವನು ಯಾವ ವಿಚಾರಕ್ಕೂ ತಲೆ ಹಾಕಲ್ಲ. ಅವನಾಯ್ತು, ಅವನ್ ಹೆಂಡತಿ ಆಯ್ತು. ಇನ್ ನಮ್ ವಿಚಾರಕ್ ಬರಕ್ಕೆ ಅವನಿಗೆ ಫ್ರೀ ಅಲ್ಲಿರುತ್ತೆ. ಹೌದು, ಇದ್ ನಿನಗೆ ಗುಡ್ ನ್ಯೂಸೇ ತಾನೇ, ಅದಕ್ಕೆ ಹೇಳೋಣ ಅಂತ ಫೋನ್ ಮಾಡ್ದೆ. ಮನ್ವಿತಾ, ನನ್ ಕಸಿನ್ ಯಾಕೋ ಫೋನ್ ಮಾಡ್ತಾ ಇದ್ದಾಳೆ, ಒಂದ್ ನಿಮಿಷ ಮಾಡ್ತೀನಿ ತಡಿ. ಓಕೆ ಕಣೆ, ಕ್ಯಾರಿ ಆನ್. ನಾನು ಈ ವಿಷಯ ಹೇಳೋಣ ಅಂತ ಫೋನ್ ಮಾಡ್ದೆ ಅಷ್ಟೇ, ಬಾಯ್. ಅಂದ್ರೆ ಪ್ರತಾಪ್ ಈ ಮದ್ವೆಗೆ ಒಪ್ಕೊಂಡಿದಾರಾ? ಇಲ್ಲ, ಪ್ರತಾಪ್ ನನಗೆ ಸಿಗ್ಬೇಕು. ಮಾರನೇ ದಿನ ಬೆಳಿಗ್ಗೆನೆ ಪರಿಣಿತಾ ಕಾಲೇಜ್ಗೂ ಹೋಗದೆ ಪ್ರತಾಪ್ ಆಫೀಸ್ಗೆ ಹೋಗೋ ರೋಡಲ್ಲಿ ಕಾಯ್ತಾ ನಿಂತಿರ್ತಾಳೆ.
ಅಲ್ಲ, ನಾನೇನ್ ನಿಂತಿದ್ರು ಕಣ್ ಕಾಣಿಸ್ತಾ ಇರೋ ತರ ಹೋಗ್ತಾ ಇದಾರಲ್ಲ.
ದಾರಿ ಬಿಡು ಪರಿಣಿತಾ.
ಅಲ್ಲ, ನಾನೇನ್ ನಿಂತ್ಕೊಂಡಿದೀನಿ ಅಂತಾನೂ ನಿಮಗ್ ಗೊತ್ತು, ನಿಮ್ಮನ್ನ ನಾನು ಪ್ರೀತಿಸ್ತಾ ಇದ್ದೀನಿ ಅಂತಾನೂ ನಿಮಗ್ ಗೊತ್ತು, ಆದ್ರೂ ನಾನ್ ಯಾರು ಗೊತ್ತೇ ಇಲ್ಲ ಅನ್ನೋ ತರ ಹೋಗ್ತಿದ್ದೀರಲ್ಲ.
ನಾನ್ ನಿನಗೆ ಎಷ್ಟು ಸತಿ ಹೇಳಿದ್ರು ನೀನ್ ಅರ್ಥ ಮಾಡ್ಕೊಳ್ಳಲ್ಲ ಅಂದ್ಮೇಲೆ ಮತ್ತೆ ನಿನ್ನ ಹತ್ರ ಮಾತು? ದಾರಿ ಬಿಡು.
ಇದೇ ಪ್ರಶ್ನೆ ನಾನ್ ನಿಮ್ಮನ್ನ ಕೇಳಿದ್ರೆ, ನಾನ್ ನಿಮ್ಮನ್ನ ತುಂಬಾ ಇಷ್ಟಪಡ್ತಾ ಇದ್ದೀನಿ ಪ್ರತಾಪ್, ನೀವ್ ಯಾಕೆ ನನ್ನ ಪ್ರೀತಿನ ನನ್ನ ಫೀಲಿಂಗ್ಸ್ ನ ಅರ್ಥ ಮಾಡ್ಕೊಳ್ತಾ ಇಲ್ಲ? ಏಜ್ ಡಿಫ್ರೆನ್ಸ್ ಅನ್ನೋದು ಒಂದು ರೀಸನ್ನೇ ಅಲ್ಲ. ನೋಡಿ, ನಾನ್ ನಿಜವಾಗ್ಲೂ ನಿಮ್ ಮನೇಲಿ ಅಡ್ಜಸ್ಟ್ ಮಾಡ್ಕೊಂಡಿರ್ತೀನಿ. ಹೇಗೋ ಮನ್ವಿತಾ ನಾನು ತುಂಬಾ ಕ್ಲೋಸ್ ಫ್ರೆಂಡ್ಸ್. ನಾನು ಅವಳಿಗೆ ಅದಕ್ಕೆ ಆಗಿ ಬಂದ್ರೆ ಅವಳಿಗೂ ಖುಷಿ ಆಗುತ್ತೆ. ನೀವು ನನ್ ಗಂಡ ಆಗಿರ್ತೀರಾ, ನನಗೂ ತುಂಬಾ ಖುಷಿ ಆಗುತ್ತೆ. ನಾನು ಇಷ್ಟಪಟ್ಟವನ್ನೇ ಮದ್ವೆ ಆಗಿದ್ದೀನಿ ಅನ್ನೋ ಸಂತೋಷ ಹುಮ್ಮಸ್ಸು ನನ್ನಲ್ಲಿರುತ್ತೆ. ನಿಮ್ಗೆ ಯಾಕೆ ಇದೆಲ್ಲ ಅರ್ಥನೇ ಆಗ್ತಿಲ್ಲ?
ಇದೆಲ್ಲ ಆಗದೆ ಇರೋದು.
ಯಾಕಾಗಲ್ಲ? ನೀವು ಮನ್ಸ್ ಮಾಡಿದ್ರೆ ಎಲ್ಲಾನು ಆಗುತ್ತೆ.
ಪರಿಣಿತಾ, ನಾನು ನಿನ್ ವಯಸ್ಸು ದಾಟ್ಕೊಂಡೇ ಬಂದಿರೋದು. ಆ ವಯಸ್ಸಿನಲ್ಲಿ ತಗೊಳ್ಳೋ ನಿರ್ಧಾರ ತೀರ್ಮಾನ ಕೆಲವೊಂದ್ಸರಿ ನಮ್ ಲೈಫ್ನೇ ಹಾಳ್ ಮಾಡ್ಬಿಡುತ್ತೆ. ನಿನಗದೆಲ್ಲ ಅರ್ಥ ಆಗಲ್ಲ. ನಿನ್ಗಿವಾಗ ಓದೋ ವಯಸ್ಸು, ಅಷ್ಟು ಮಾಡು, ದಾರಿ ಬಿಡು.
ನಾನ್ ದಾರಿ ಬಿಡಲ್ಲ. ನೀವು ನನ್ನ ಮದ್ವೆ ಆಗ್ತೀನಿ ಅಂತ ಹೇಳೋವರೆಗೂ ನಾನ್ ದಾರಿ ಬಿಡಲ್ಲ. ನಿಮ್ಮಮ್ಮ ನಿನ್ನೆಯಿಂದ ನಿಮ್ಗೆ ಹುಡುಗಿನ ಹುಡ್ಕಕ್ ಶುರು ಮಾಡಿದಾರಂತೆ. ಅಲ್ಲ ಪ್ರತಾಪ್, ನಾನ್ ನಿಮ್ಮನ್ನ ಇಷ್ಟೆಲ್ಲ ಪ್ರೀತಿಸ್ತೀನಿ ಅಂತ ಗೊತ್ತಿದ್ರು ನೀವು ಹುಡುಗಿನ ಹುಡ್ಕೊ ಅಂತ ಯಾವ ಬಾಯಲ್ಲಿ ಹೇಳಿದ್ರಿ ನಿಮ್ಮ ಅಮ್ಮಂಗೆ? ಪ್ರತಾಪ್ ಪ್ಲೀಸ್, ನನ್ ಪ್ರೀತಿನ ಅರ್ಥ ಮಾಡ್ಕೊಳ್ಳಿ.
ನೋಡು, ನನ್ಗೂ ಇವಾಗ ಮದ್ವೆ ಮಾಡ್ಕೊಳ್ಳೋ ಇಂಟೆನ್ಷನ್ ಏನೂ ಇರ್ಲಿಲ್ಲ. ದಿನ ನಿನ್ ಕಾಡ್ತಿಂದ ತಪ್ಪಿಸ್ಕೊಳಕ್ಕೆ ಇದ್ ಸರಿಯಾದ ದಾರಿ ಅಂತ ಆಯ್ಕೆ ಮಾಡ್ಕೊಂಡಿದೀನಿ ಅಷ್ಟೇ. ಎಲ್ಲ ನನ್ ಕರ್ಮ.
ಪ್ರತಾಪ್, ಪ್ರತಾಪ್, ಪ್ರತಾಪ್ ಏನೋ ಮಾತಾಡ್ದೆ ತಿರುಗು ನೋಡ್ದೆ ಹಾಗೆ ಹೊಟ್ಟೋಗ್ತಾನೆ. ಇಲ್ಲ, ನಾನ್ ಸುಮ್ನಿದ್ರೆ ಪ್ರತಾಪ್ ಬೇರೆ ಹುಡುಗಿನ ಮದ್ವೆ ಮಾಡ್ಕೊಂಡ್ಬಿಡ್ತಾರೆ. ಆಂಟಿ, ಓ ಪರಿಣಿತಾ ಬಾಮ್ಮ, ಏನಿವತ್ತು ಕಾಲೇಜಿಗೆ ಹೋಗಿಲ್ಲ? ಆಂಟಿ, ನಾಳೆ ನನ್ನ ಬರ್ಡೇ ಇದೆ, ಅದ್ರ ಶಾಪಿಂಗಿಗೆಲ್ಲ ಹೋಗ್ಬೇಕು, ಹಾಗಾಗಿ ಹೋಗ್ಲಿಲ್ಲ. ನಾಳೆ ನಮ್ಮ ಮನೇಲಿ ಒಂದು ಗ್ರ್ಯಾಂಡ್ ಪಾರ್ಟಿ ಇಟ್ಕೊಂಡಿದೀವಿ. ನೀವು, ಅಂಕಲ್ಲು, ನಿಮ್ ಮಗ, ಹಾಗೆ ಮನ್ವಿತಾ ಎಲ್ರೂ ಬರ್ಬೇಕು. ಸರಿ ಅಮ್ಮ, ಬರ್ತೀವಿ. ಹಾ, ರಾತ್ರಿ ಊಟನೂ ಅಲ್ಲೇ ಇರುತ್ತೆ, ನೀವು ಮುಂಚೆನೆ ಮನೇಲಿ ಅಡಿಗೆ ಮಾಡಿಟ್ಬಿಡ್ಬೇಡಿ. <laughs> ಸರಿ ಆಯ್ತು. ಸರಿ ಆಂಟಿ, ಅಂಕಲ್ಗೂ ಹೇಳ್ಬಿಡಿ, ಹಾಗೆ ನಿಮ್ ಮಗುಂಗೂ ಹೇಳಿ. ಪರಿಣಿತಾ ಕರ್ದಿದ್ದಾಳೆ, ಎಲ್ರೂ ಹೋಗ್ಲೇಬೇಕಂತೆ ಅಂತ. ಯಾರು ಏನು ಕಾರಣ ಹೇಳಿ ತಪ್ಪಿಸ್ಕೊಳ್ಳೋ ಹಾಗಿಲ್ಲ. ಆಯ್ತು, ಸರಿ ಆಂಟಿ, ನಾನೇನ್ ಬರ್ತೀನಿ.
ಮನ್ವಿತಾ, ಯಾಕೆ ಇಲ್ಲಿ ನಿಂತಿದ್ಯಾ?
ಅಣ್ಣ, ನೀನ್ ಬರೋದನ್ನೇ ಕಾಯ್ತಾ ಇದ್ದೆ. ಅಣ್ಣ, ಸ್ವಲ್ಪ ನನ್ ಜೊತೆ ಅಂಗಡಿಗೆ ಬರ್ತೀಯಾ?
ಅಂಗಡಿಗ?
ಹೌದು ಅಣ್ಣ, ನಾಳೆ ನನ್ ಕ್ಲೋಸ್ ಫ್ರೆಂಡ್ ಪರಿಣಿತಾ ಬರ್ಡೇ. ಅವಳಿಗೇನಾದ್ರೂ ಗಿಫ್ಟ್ ತಗೋಬೇಕು. ಅವಳಿಗದನ್ನ ನೋಡಿದ ತಕ್ಷಣ ತುಂಬಾನೇ ಖುಷಿ ಆಗ್ಬೇಕು, ಆ ತರ ಗಿಫ್ಟ್ ತಗೋಬೇಕು. ಅಣ್ಣ ಪ್ಲೀಸ್ ನನ್ನ ಸಿಟಿ ಕರ್ಕೊಂಡು ಹೋಗ್ತೀಯಾ?
ಇವಾಗ್ಲಾ?
ಹೌದು ಅಣ್ಣ, ಅದಕ್ಕೆ ನಾನು ಅವಾಗ್ಲಿಂದ ನೀನ್ ಬರೋ ದಾರಿನೇ ಕಾಯ್ತಾ ನಿಂತಿದ್ದೀನಿ. ಪ್ಲೀಸ್ ಅಣ್ಣ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಸರಿ, ಮೊದ್ಲು ಮನೆಗ್ ನಡಿ, ಫ್ರೆಶ್ ಅಪ್ ಆಗಿ ಆಮೇಲೆ ಹೋಗೋಣ.
ಸರಿ ಆಯ್ತು. ಯಾಕ್ ಮನ್ವಿತಾ, ಪ್ರತಾಪ್ ನಿನ್ನ ಸಿಟಿ ಕರ್ಕೊಂಡು ಹೋಗ್ಲಿಲ್ವಾ?
ಅಮ್ಮ, ಅವಳನ್ನ ಸಿಟಿ ಕರ್ಕೊಂಡು ಹೋಗು ಅಂತ ಕೇಳಿದ ವಿಷಯ ನಿನಗೆ ಗೊತ್ತಾಯ್ತು?
ಇನ್ನೇನು, ನಾಳೆ ಅವಳ ಕ್ಲೋಸ್ ಫ್ರೆಂಡ್ ಪರಿಣಿತಾ ಬರ್ಡೇ ಅಲ್ವಾ, ಅವಳಿಗೇನಾದ್ರೂ ಸರ್ಪ್ರೈಸ್ ಗಿಫ್ಟ್ ಕೊಡ್ಬೇಕು ಅಂತ ನಿನ್ ಪ್ರಾಣ ತೆಗ್ದಿರ್ತಾಳಲ್ಲ ಇವಳು. ನಾಳೆ ಪರಿಣಿತಾ ಬರ್ತಡೆ ಅಂತ ನಿನಗೆ ಗೊತ್ತಾಯ್ತಮ್ಮ? ಹೇಗೆ ಅಂದ್ರೆ, ಪರಿಣಿತಾ ಬೆಳಗ್ಗೆ ಮನೆಗ್ ಬಂದಿದ್ಲು. ಆಂಟಿ, ನಾಳೆ ನನ್ ಬರ್ಡೇ, ನೀವು, ಅಂಕಲ್ಲು, ನಿಮ್ ಮಗ, ಮನ್ವಿತಾ ಎಲ್ರೂ ತಪ್ಪದೆ ಬರ್ಬೇಕು, ಯಾರು ಏನು ರೀಸನ್ಸ್ ಹೇಳೋ ಹಾಗಿಲ್ಲ, ಹಾಗೆ ಊಟನೂ ಅಲ್ಲೇ ಇರುತ್ತೆ, ಮನೇಲಿ ಅಡಿಗೆ ಮಾಡ್ಬಿಡ್ಬೇಡಿ ಅಂತ ಮುಂಚೆನೆ ಹೇಳ್ಬಿಟ್ಟು ಹೋಗಿದ್ದಾಳೆ. ಹೌದಾ, ಅದಕ್ಕೆ ಇವತ್ತು ಅವಳು ಕಾಲೇಜಿಗೆ ಬಂದಿರ್ಲಿಲ್ಲ? ನಾನ್ ಅವಳಿಗೆ ಸರ್ಪ್ರೈಸ್ ಕೊಡ್ಬೇಕು ಅಂತ ಅನ್ಕೊಂಡಿದ್ದೆ, ಅವಳೇ ನನಗ್ ಸರ್ಪ್ರೈಸ್ ಕೊಟ್ಟಿದ್ದಾಳೆ. <laughs> ಪ್ರತಾಪ, ಪರಿಣಿತ ಬಂದು ಎಲ್ರನ್ನೂ ಇನ್ವೈಟ್ ಮಾಡಿ ಹೋದ್ಲು. ನೋಡಪ್ಪ, ನೀನು ಕೆಲ್ಸ ಗಿಲ್ಸ ಅಂತ ಕುತ್ಕೊಂಡ್ಬಿಡ್ಬೇಡ, ಸ್ವಲ್ಪ ಅರ್ಧ ಗಂಟೆ ಮುಂಚೆನೆ ಆಫೀಸ್ ಬಿಡು, ಬಂದಿಲ್ ರೆಸ್ಟ್ ಮಾಡಿ ಆಮೇಲೆ ಎಲ್ರು ಅವಳ ಬರ್ಡೇಗೆ ಹೋಗೋಣ. ಪಾಪ ಅವಳು ಅಷ್ಟೊಂದ್ ಕರೆದು ಹೋಗಿದ್ದಾಳೆ.
ಅಮ್ಮ, ನಾಳೆ ನನಗೊಂದು ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ನಾನ್ ಬರಕ್ಕಾಗಲ್ಲ.
ಅಯ್ಯೋ, ಏನ್ ದಿನ ಅವಳ ಬರ್ಡೇ ಇರುತ್ತೇನಾ? ಏನೋ ಪಾಪ ಹುಡುಗಿ ಮನೆ ಬಾಗ್ಲಕ್ ಬಂದು ಕರೆದು ಹೋಗಿದ್ದಾಳೆ. ಅಂತದ್ರಲ್ಲಿ ನೀನು ಮೀಟಿಂಗು ಆಟಿಂಗು ಈಟಿಂಗು ಅನ್ಕೊಂಡು ನೆಪ ಹೇಳ್ತೀಯಲ್ಲ.
ಹಾಗಂತ ನಾನ್ ಮೀಟಿಂಗ್ ಅಟೆಂಡ್ ಮಾಡದೆ ಇರಕ್ಕಾಗುತ್ತೇನಮ್ಮ?
ಮೀಟಿಂಗ್ ಇರೋದು ಎಷ್ಟು ಗಂಟೆಗೆ?
ಮಧ್ಯಾಹ್ನ 3 ಗಂಟೆಗೆ.
ಸರಿ ಬಿಡು, ನಾವಿಲ್ಲಿಂದ 6 ಗಂಟೆಗೆ ಹೊರಟ್ರು ಸಾಕು. ಹೇಗೂ ನೀನ್ ಆಫೀಸ್ ಬಿಡೋದು 5:30 ತಾನೆ.
ನೋಡೋಣ, ಆದ್ರೆ ಮೀಟಿಂಗ್ ಎಷ್ಟೊತ್ತಿಗೆ ಮುಗಿಯುತ್ತೆ ಅಂತ ಹೇಳಕ್ಕಾಗಲ್ಲ.
ಸರಿ, ಇನ್ನು ನಾಳೆ ತಾನೆ, ಈಗ್ಲೇ ಯಾಕೆ ಯೋಚನೆ? ಬೇಗ ಹೋಗಿ ಫ್ರೆಶ್ ಅಪ್ ಆಗಿ ಅವಳನ್ನ ಸಿಟಿ ಕರ್ಕೊಂಡು ಹೋಗು. ಪಾಪ ಅವಳು ನಿನಗೋಸ್ಕರ ಅವಾಗ್ಲಿಂದ ಕಾಯ್ತಾ ನಿಂತಿದ್ದಾಳೆ. ಅವಳಿಗೂ ಆಸೆ ಇರಲ್ವಾ ಅವಳ ಕ್ಲೋಸ್ ಫ್ರೆಂಡ್ ಬರ್ಡೇಗೆ ಏನಾದ್ರೂ ಗಿಫ್ಟ್ ಕೊಡ್ಬೇಕು ಅಂತ?
ಸರಿ.
ಮನ್ವಿತಾ, ಪರಿಣಿತಂಗೆ ಏನ್ ಗಿಫ್ಟ್ ಕೊಡ್ಬೇಕು ಅಂತ ಅನ್ಕೊಂಡಿದ್ಯಾ? ನೋಡ್ಬೇಕಮ್ಮ, ಶೋಪೀಸ್ ಏನಾದ್ರೂ ಕೊಡೋಣ ಅಂತ ಅನ್ಕೊಂಡಿದೀನಿ. ಅಯ್ಯೋ, ಅದ್ರಿಂದ ಏನಮ್ಮ ಉಪಯೋಗ? ಸುಮ್ನೆ ಶೋಕೇಸಲ್ಲಿ ಒಂದ್ ಕಡೆ ಬಿದ್ದಿರುತ್ತೆ. ಅದ್ರ ಬದಲು ಅವಳಿಗೆ ಡೈಲಿ ಯೂಸ್ ಆಗುವಂತದ್ದು ಅಥವಾ ಡ್ರೆಸ್ ಆತರ ಏನಾದ್ರೂ ಕೊಡ್ಬೋದಲ್ವಾ?
ಹೌದು, ಆದ್ರೆ ನಾನ್ ಅನ್ಕೊಂಡೆ ಈ ಫೋಟೋ ಫ್ರೇಮ್ ಬರುತ್ ನೋಡು, ನಾನು ಅವಳು ಜೊತೆಗಿರೋ ಫೋಟೋನ ಪ್ರಿಂಟ್ ಹಾಕ್ಸಿ ಕೊಡೋಣ ಅಂತ ಅನ್ಕೊಂಡಿದೀನಿ. ಬೆಳಗಿಂದ ಸಾಯಂಕಾಲದವರೆಗೂ ಜೊತೆಯಲ್ಲೇ ಇರ್ತೀರಾ, ನೀನ್ ಅದನ್ ಕೊಟ್ರು ಅದನ್ನ ಅವಳೇನು ಇವ್ ದಿನ ಬ್ಯಾಗಲ್ಲಿ ಇಟ್ಕೊಂಡು ಓಡಾಡಕ್ಕಾಗತ್ತಾ? ಅದನ್ನು ಶೋಕೇಸ್ ಅಲ್ಲೇ ಇಡ್ತಾಳೆ. ಅದ್ರ ಬದಲು ಡ್ರೆಸ್ ಪೀಸ್ ಕೊಡು, ಅದನ್ನ ಹಾಕೊಂಡಾಗ್ಲೆಲ್ಲ ಮನ್ವಿತಾ ಕೊಟ್ಟಿದ್ದು ಅಂತ ನೆನ್ಪಾದ್ರೂ ಮಾಡ್ಕೋತಾಳಲ್ವಾ? ಅಮ್ಮ, ನಾನ್ ಈ ತರ ಕೊಡ್ಬೇಕು ಅಂತ ತುಂಬಾ ದಿವಸದಿಂದ ಪ್ಲಾನ್ ಹಾಕೊಂಡಿದೀನಿ, ನೀನ್ ಇವಾಗ ಏನೇನೋ ಹೇಳ್ಬೇಡ. ಒಂದ್ ಕೆಲ್ಸ ಮಾಡು, ಅದ್ರ ಜೊತೆಗೆ ಒಂದ್ ಡ್ರೆಸ್ಸು ತಗೊಂಬಂದ್ಬಿಡು. ಸರಿ ಅಣ್ಣ, ಹೊತ್ತಾಯ್ತು, ಬೇಗ ಬಾ.
ಹಾ ಬಂದೆ, 5 ನಿಮಿಷ.
ಈಗ ಪ್ರತಾಪ್ ಮನ್ವಿತಾನ ಕರ್ಕೊಂಡು ಪರಿಣಿತಾ ಬರ್ಡೇಗೆ ಗಿಫ್ಟ್ ಸೆಲೆಕ್ಟ್ ಮಾಡೋಣ ಅಂತ ಹೋಗ್ತಿರ್ತಾನೆ. ಪ್ರತಾಪ್ ಪರಿಣಿತಾ ಬರ್ಡೇಗೆ ಹೋಗ್ತಾನ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಗಣೇಶ್ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಮಗ ತೇಜಸ್ ಬರ್ಡೇ, ಹಾಗಾಗಿ ವಿಶ್ ಮಾಡಿ ಅಂತ. Happy birthday Tejas, many more happy returns of the day. ಇದೇ ತರ ನಿಮ್ಮ ಸಹಕಾರ ಬೆಂಬಲ ಸದಾಕಾಲ ಇರ್ಲಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.